Hello my dear YouTube friends, welcome back to Neetha Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ ಯಾರೆಲ್ಲ ಈ ವರ್ಷ ದುಡ್ಡಿನ ವಿಚಾರದಲ್ಲಿ ಒದ್ದಾಡ್ತಾ ಇದ್ದೀರೋ ಅವ್ರಿಗೆಲ್ಲ ಒಂದು ಒಳ್ಳೆ ರೆಮಿಡಿ ಇದೆ. ಯಾರೆಲ್ಲ ಹಣಕಾಸಿನ ವಿಚಾರದಲ್ಲಿ ತುಂಬಾ ಉಸಿರು ಕಟ್ಬಿಟ್ಟಿದೆ ಅನ್- ಅನ್ನೋರಿಗೆ ಈ ರೆಮಿಡಿ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಅಂಡ್ ಈ ರೆಮಿಡಿ ವರ್ಕ್ ಆದ್ಮೇಲೆ ದಯವಿಟ್ಟು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಆ ಇದು ಟ್ವೆಂಟಿ ಟ್ವೆಂಟಿ ಫೋರ್ ಅಂದ್ರೆ ಶನಿಯ ವರ್ಷ, ಕರ್ಮದ ವರ್ಷ. ಶನಿ ವರ್ಷ ಅಂದ ತಕ್ಷಣನೇ ಹೆದರ್ ಹೆದರ್ಕೊಳ್ಳೋ ಅಂಥದ್ದೇನಿಲ್ಲ. ಕರ್ಮದ ವರ್ಷ, ನಮ್ ನಮ್ಮ ಕರ್ಮ ಏನಿದೆ ಆ ಕರ್ಮನ ಅನುಭವಿಸೋ ಅಂತ ವರ್ಷ ಇದು. ಸೊ ಯಾರಿಗೆಲ್ಲ ಹಣಕಾಸಿನ ಸಮ ಸಮಸ್ಯೆ ಇರ್ಬೋದು, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋಗಿರ್ಬೋದು, ಅಥವಾ ಬೇರೆ ಬೇರೆ ಸಮಸ್ಯೆಗಳು ಈ ಉದ್ಭವ ಆಗ್ತಾ ಇರ್ಬೋದು. ಸೊ ಇದನ್ನೆಲ್ಲ ಸ್ಟಾಪ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಚಿಕ್ಕ ರೆಮಿಡಿ ಇದೆ. ಆ ರೆಮಿಡಿ ಏನಪ್ಪಾ ಅಂತಂದ್ರೆ ಕರ್ಪೂರ ಮತ್ತೆ ಲವಂಗ ಹಚ್ಚೋದು. ಯಾಕೆ ಅನ್ನೋದಾದ್ರೆ ಲವಂಗ ಬೈ it self Rahu ಮತ್ತೆ ಕೇತುನ ಬ್ಯಾಲೆನ್ಸ್ ಮಾಡುತ್ತೆ. ಅಂಡ್ ಮೋರ್ ಓವರ್ ಕರ್ಮದ ವರ್ಷ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಕರ್ಮದ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಶನಿ ಏನೇ ಆರ್ಡರ್ ಮಾಡಿದ್ರು ಅಚ್ಚುಕಟ್ಟಾಗಿ ಕೆಲಸ ಮಾಡೋದು ಎರಡೇ, ರಾಹು ಮತ್ತು Ketu, the shadow planets. So Shani ಸಂತೋಷ ಶನಿ ಶನಿಗೆ ಸಂತೋಷ ಪಡಿಸ್ಬೇಕು ಅನ್ನೋದಾದ್ರೆ ಆ ಲವಂಗ ಮತ್ತು ಕರ್ಪೂರನ ಸುಡ್ಬೇಕು. ಅಂಡ್ ಒನ್ ಥಿಂಗ್, ಕರ್ಪೂರ ಸುಡೋದ್ರಿಂದ ಯಾರಿಗೆಲ್ಲ ಪಿತೃದೋಷ ಇದೆ ಅಂಡ್ ಕಾಳಸರ್ಪ ದೋಷ ಇದೆ, ಇದು ನಿವಾರಣೆ ಆಗತ್ತೆ. ಸೊ ಹಂಗಾಗಿ ಪ್ರತಿನಿತ್ಯ ನಮ್ಮ ಹಿಂದೂ ಹಿಂದೂಯಿಸಮ್ ಅಲ್ಲಿ ಪ್ರತಿನಿತ್ಯ ಕರ್ಪೂರ ಹಚ್ತಾರೆ ಮನೆಯಲ್ಲಿ. ಅಂದ್ರೆ ಯಾವುದೇ ತರ ಪಿತೃದೋಷ ಬರಬಾರ್ದು, ಯಾವುದೇ ತರ ಸರ್ಪದೋಷ ಇದ್ರೂ ಹೋಗ್ಬೇಕು. ಅಂಡ್ ಅದ್ರದ್ದು ವೈಬ್ರೇಷನ್ನೇ ಬೇರೆ ಇರುತ್ತೆ. ಈ ಪೂಜೆ ಆದ ನಂತರ ಕರ್ಪೂರ ಹಚ್ಚೋದ್ರಿಂದ ಅದ್ರ ವೈಬ್ರೇಷನ್ನೇ ಬೇರೆ ಇರುತ್ತೆ. ಕರ್ಪೂರ ಮತ್ತೆ ಲವಂಗ ಇದ್ ಎರಡು ಸೇರಿ ಹಚ್ಚೋದ್ರಿಂದ ಅದ್ಭುತನೇ ಸೃಷ್ಟಿಯಾಗತ್ತೆ. ಯಾರೆಲ್ಲ ದುಡ್ಡಿನ ಸಮಸ್ಯೆ ಹಾಗೆ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಖಂಡಿತವಾಗಿ ಆಚೆ ಬರ್ತೀರಾ. ಅಂಡ್ ಇದನ್ ಪ್ರತಿನಿತ್ಯ ಬೆಳಗ್ಗೆ ಆಗದೆ ಇದ್ರು ಸಂಜೆ ಖಂಡಿತವಾಗ್ಲೂ ಮಾಡಿ, ನೀವೇ ಅದರ ರಿಸಲ್ಟ್ ನೀವು ನೋಡ್ತಾ ಹೋಗ್ತೀರಾ. ಅಂಡ್ ನಾನ್ ಅನ್ಕೊಳ್ತೀನಿ ನೀವೆಲ್ಲರೂ ಮಾಡೇ ಮಾಡ್ತೀರಾ ಅಂತ. ಸಾಧ್ಯ ತಾನೇ? ವೆರಿ ಸಿಂಪಲ್ ರೆಮಿಡಿ, ಇದನ್ನ ಮಾಡ್ಕೊಳ್ಳಿ. ಇದ್ರದ್ದು ಅದ್ಭುತ ಏನು ಅಂತ ಹೇಳಿ ನೀವೇ ನನ್ನ ಕಮೆಂಟ್ ಬಾಕ್ಸ್ಗೆ ಹಾಕಿ, ಓಕೆನಾ? ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿ.